ಕಾಲೇಜ್ ಕೊಪ್ಪ ಇದೆಯಲ್ಲ, ಅಲ್ಲಿಂದ ಬಂದಿರೋದು. ಮಸಾಲ ಮಜ್ಜಿಗೆ ಮತ್ತು ಗುಲ್ಕಂದ್ ಬೀರ್ ಇದೆ, ಬೀಡ ಇದೆ.
ಬೀರ.
ಬೀಡ ಬೀಡ ಬೈಟ್.
ಆಮೇಲೆ ಹಾ, ಮಕ್ಕಳಿಗೂ ಕೊಡ್ಬೋದು, ಉಸಿರಾಟ ತೊಂದರೆ.
ಮಕ್ಕಳಿಗೋಸ್ಕರ ಇದು. ಕೆಮ್ಮು, ಉಸಿರಾಟದ ತೊಂದರೆ,
L N Rao Memorial Ayurvedic Medical Hospital ಇದೆ.
ನಿಮ್ದು ಏನಾದ್ರು ಶಾಪ್ ಇದೆಯಾ ಮೇಡಮ್? ಕೊಪ್ಪದಲ್ಲಿ ಇದೆಯಾ?
ಹಾಗಾಗಿ ಇಲ್ಲಿರುವಂತಹ ಸೌಲಭ್ಯ.
ಬನಾನ, ಬಾಳೆಹಣ್ಣು ಮ್ಯಾಂಗೋ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಬಿಟ್ಟಿತ್ತ ಬಾಳೆಹಣ್ಣು? ಇಲ್ಲ.
ಬರೀ ಇಂಥದೇ.
ಜಂಬುಳಿ ಎಂತದು? ಬಿಂಬುಳಿ.
ನೀರಲ್ಲಾಗ್ಲಿ ಎಣ್ಣೆಲ್ಲಾಗ್ಲಿ ಬಿದ್ದರೂ ಹಾಳಾಗಲ್ಲ ಸರ್ ನೀರಲ್ಲಿ.
ಅಡಿಕೆ ಬೇಸ ಅಂಡೆ ಇದೆ, ಒಲೆ ಒಲೆನೂ ನಾವೇ ಕಟ್ತೀವಿ.
ನೀವೇ ಕಟ್ಕೊಡ್ತೀರಾ?
Nodi swamy Naavirodu hige.
ಹೇಳಿ ಹೇಳಿ.
ನಾವು ಏರ್ ಎನ್ ರಾವ್ ಆಯುರ್ವೇದ ಕಾಲೇಜ್ ಕೊಪ್ಪ ಇದೆಯಲ್ಲ, ಅಲ್ಲಿಂದ ಬಂದಿರೋದು.
ಹಾಂ.
ನಮ್ಮ ಹತ್ರ ಒಂದು ಕೊಂಬೋ ಪ್ಲೇಟರ್ ಇದೆ.
ಹಾಂ.
ಅದರಲ್ಲಿ ಎಲ್ಲ ಕರ್ಡ್ ರೈಸ್, ಬಿಸಿಬೇಳೆಭಾತ್, ಆಮೇಲೆ ಹೆಸರು ಕಾಳು ಸಲಾಡು, ಕಾಶಿ ಹಲ್ವಾ, ಮಸಾಲ ಮಜ್ಜಿಗೆ ಮತ್ತು ಗುಲ್ಕಂದ್ ಬೀರ್ ಇದೆ. ಬೀಡ ಇದೆ.
ಬೀರ.
ಬೀಡ ಬೀಡ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ವೈಟ್ ಆಯಿಂಟ್ಮೆಂಟ್.
ಹಾಂ.
ಇದು ಸುಟ್ಟ ಗಾಯಗಳಿಗೆ ಮತ್ತೆ ಇಲ್ಲಿ ಕಾಲತ್ರ ಹೊಡೆದಿರುತ್ತಲ್ಲ, ಅದಕ್ಕೆ ಹಚ್ಬೋದು. ಹಿಂದಿ ಹೊಡೆದಿರುತ್ತಲ್ಲ.
ಹಾಂ.
ಇದು ಹರಿದ್ರ ಕಾಂಡ ಅಂತ. ಅಲರ್ಜಿ, ತುರ್ಕಿ ಏನಾದರೂ ಇದ್ರೆ ಚರ್ಮ ಸಂಬಂಧಿ ಕಾಯಿ ಕಾಯಿಲೆಗಳಿಗೆ. ತೈಲ ಅಂತ, ಕೂದಲು ಉದ್ ಉದುರುವಿಕೆ ಮತ್ತೆ
ಚೆನ್ನಾಗಿ ಗ್ರೋತ್ ಆಗೋದಕ್ಕೆ.
ಒಟ್ನಲ್ಲಿ ಎಲ್ಲ ಆಯುರ್ವೇದಿಕ್ ಎಲ್ಲ ಫುಲ್ಲು.
ಇದೆಲ್ಲ ಕಾಫ್ ಸಿರಪ್.
ಆಗುತ್ತಾ?
ಇದು ಕಾಫ್ ಸಿರಪ್. ಆಮೇಲೆ ಹಾ, ಮಕ್ಕಳಿಗೂ ಕೊಡ್ಬೋದು, ಉಸಿರಾಟ ತೊಂದರೆ.
ಮಕ್ಕಳಿಗೋಸ್ಕರ ಇದು. ಕೆಮ್ಮು, ಉಸಿರಾಟದ ತೊಂದರೆ,
ಓಕೆ, ದೊಡ್ಡವ್ರು ಯೂಸ್ ಮಾಡಂಗಿಲ್ವಾ ಏನು?
ದೊಡ್ಡವರು ಯೂಸ್ ಮಾಡ್ಬೋದು, ಮಕ್ಕಳಿಗೂ ಕೊಡ್ಬೋದು. ಇದು ಪೇನ್ ಬಾಮ್, ಇದು ಅಷ್ಟೇ.
ತಲೆನೋವು, ಬೆನ್ನೋವಿಗೆ.
ಯಾವ ತರದ್ದೇ ನೋವು.
ನೋಡ್ಬೋದಾ ಮುಟ್ಟಿ?
ಹಾ, ನೋಡಿ.
ನೋಡಿ ನೋಡಿ.
ಸ್ಮೆಲ್ ಕೂಡ ನೋಡಿ, ಚೆನ್ನಾಗಿದೆ.
ಇದು ಫುಲ್ ಆಯುರ್ವೇದನಾ?
ಹಾ, ಹೌದು.
ಎಲ್ಲ ಎಲ್ಲಿ ತಯಾರು ಮಾಡೋದು ಇದನ್ನ?
ಇಲ್ಲೇ, ಇಲ್ಲಿದೆಯಲ್ಲ ಕಂಟೆಂಟ್ಸ್ ಇಲ್ಲೇ.
ಕಾಲೇಜ್.
ಓಕೆ, ಮಾಡೋದು ಅಲ್ಲೇನಾ?
ಅಲ್ಲೇ ಫಾರ್ಮಸಿ.
ಹಾಂ, ಎಷ್ಟಿದೆ ಪ್ರಾಡಕ್ಟ್? ಹೌದಾ?
ಗ್ರಾನ್ಯೂಲ್ಸ್ ನಿದ್ರಾಹೀನತೆ ಇದ್ರೆ ಯೂಸ್ ಆಗುತ್ತೆ. ಆಮೇಲೆ ಸಾರಿವ ಸಿರಪ್ ಅಂತ, ಏನಾದ್ರು ಎದೆ ಉರಿ, ಚರ್ಮ ಕಾಯಿಲೆಗೂ ಒಳ್ಳೇದು.
ಇದಾ?
ಹಾ.
ಸೊಗದೆ ಬೇರೆ ಅಂತ ಹೇಳ್ತೀವಿ.
ಸೊಗಡೆ ಬೇರಿನ ಹಾ ಸಿರಪ್.
ಶಾಶ್ವತಿ ಮಹಿಳಾ ಒಕ್ಕಲಿಗರ ಸಂಘದ ವತಿಯಿಂದ ಇರುವ ಈ ಕೃಷಿ ಮೇಳಕ್ಕೆ
ತನುಶುದ್ಧಿ ಚೂರ್ಣ ಅಂತ, ಸ್ನಾನ ಚೂರ್ಣ ಅಂದ್ರೆ
ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಬಾತ್ ಪೌಡರ್.
ನಾನು
ಏನಕ್ಕೆ ಯೂಸ್ ಮಾಡ್ತಾರೆ ಇದನ್ನ?
ಚರ್ಮದ ಕಾಂತಿ ಎಲ್ಲ.
ನನ್ನ ಹೆಸರು ಧನಂಜಯ ಅಂತೇಳಿ,
ಯಾವುದೇ ತರದ್ದು ಚರ್ಮದ್ದು ಪ್ರಾಬ್ಲಮ್
ಅಂದರೆ ಫೇರ್ನೆಸ್ಸಿಗೆ, ಸ್ಕಿನ್ನಿಂದು
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರು, ಮೆಣಸೂರು,
ಇದ್ರೆ ಹಾ ಅದಕ್ಕೂ ಯೂಸ್ ಮಾಡೋದು. ಏನಾದ್ರು ಚರ್ಮದ್ದು ಪ್ರಾಬ್ಲಮ್ ಇದ್ರೂನು ಯೂಸ್
ಯೂಸ್ ಮಾಡ್ಬೋದಾ?
ಎನ್ ಆರ್ ಪುರ.
ಮಾಡ್ಬೋದು.
ನಮ್ಮ ಸ್ಟಾಫ್ ಎಲ್ಲ ಬಂದಿದ್ದೀವಿ.
ಆಮೇಲೆ ಶೂಲಾಮೃತ, ಅದು ಪೇನ್
ನಮ್ಮ ಕಾಲೇಜಿನಲ್ಲಿ ಸುಮಾರು ಇಪ್ಪತ್ತು ಜನ ಕಾಯಂ
ಜಾಯಿಂಟ್ ಪೇನಿಗೆ. ಓಕೆ
ಲಿನಿಮೆಂಟ್ ತರ ಇರುತ್ತೆ.
ಲಿನಮೆಂಟ್ ತರ, ಆಯಿಲ್ ಅಂದ್ರೆ ಜಿಡ್ಡಿರಲ್ಲ.
ಉಪನ್ಯಾಸಕರಿದ್ದಾರೆ, ನುರಿತ ಉಪನ್ಯಾಸಕರಿದ್ದಾರೆ. ನಮ್ಮಲ್ಲಿ ಅನೇಕ ಕೋರ್ಸ್ಗಳಿವೆ. ನಿಮ್ಮ ಊರಿನಲ್ಲೇ ಎನ್ ಆರ್ ಪುರದಲ್ಲೇ ಸರ್ಕಾರಿ ಕಾಲೇಜ್ ಇದೆ.
ಆಮೇಲೆ ಭಾವನ ಶುಂಠಿ ಅಂತ
ಈ ಕಾಲೇಜಿನಲ್ಲಿ B A, B
ರಿಲೇಟೆಡ್ ಪ್ರಾಬ್ಲಮ್,
ಅಜೀರ್ಣ
Com,
ಅಜೀರ್ಣ,
ಇದ್ರೆ ಯೂಸ್ ಮಾಡ್ಬೋದು.
B B A,
ಹಸಿವು ಕಮ್ಮಿ
ಹಾಂ,
B S
ಇದ್ರೆ
ಓಕೆ ಓಕೆ, ಜೀರ್ಣಕ್ರಿಯೆಗೆ.
W, B C A ಈ ರೀತಿಯ ಅನೇಕ
ಜೀರ್ಣಕ್ರಿಯೆಗೆ ಯೂಸ್ ಮಾಡ್ಕೋಬಹುದು.
ಶತಾವರಿ ಗ್ರಹಿ ಅಂತ ಬಾಣಂತಿಯಲ್ಲಿ ಎದೆ ಹಾಲು ಜಾಸ್ತಿ
ಕೋರ್ಸ್ಗಳಿದ್ದಾವೆ. ಇಲ್ಲಿ ಓದುವಂತಹ
ಎದೆ ಹಾಲು ಜಾಸ್ತಿ
ಮಾಡ್ಲಿಕ್ಕೆ.
ಮಕ್ಕಳು ಎನ್ ಆರ್ ಪುರದಲ್ಲಿ ಜೂನಿಯರ್ ಕಾಲೇಜಲ್ಲಿ, ಖಾಸಗಿ ಮತ್ತು
ಮಾಡ್ಲಿಕ್ಕೆ
ಇದಾ?
ಸರ್ಕಾರಿ ಕಾಲೇಜುಗಳಲ್ಲಿ ಓದುತ್ತಾ
ಶತಾವರಿ.
ಇದೆಲ್ಲ ಎಲ್ಲಿ ಸಿಗುತ್ತೆ?
ಇರುವಂತಹ ಓದ್ತಾ ಇರುವಂತಹ ಮಕ್ಕಳೇ ಮತ್ತೆ ನುರಿತ ಉಪನ್ಯಾಸಕರಿಂದ ಬೋಧನೆ
L N Rao Memorial Ayurvedic Medical Hospital ಇದೆ
ಹಾಂ,
ಇರುತ್ತೆ.
ಕಾಲೇಜ್, ಅಲ್ಲಿದು ಫಾರ್ಮಸಿಯಲ್ಲಿ ಪ್ರಿಪೇರ್ ಮಾಡ್ತಾರೆ, ಹಾಸ್ಪಿಟಲ್ ಅಲ್ಲಿ ಸಿಗುತ್ತೆ ಎಲ್ಲ ಪ್ರಾಡಕ್ಟ್.
ಸ್ಪರ್ಧಾತ್ಮಕ ಜಗತ್ತಿಗೆ ಸ್ಪರ್ಧಾತ್ಮಕ
ಸಿಗುತ್ತೆ ಅಲ್ಲ, ಇದು ಅಲ್ಲೇ ಸಿಗುತ್ತಾ ಪ್ರಾಡಕ್ಟ್, ಬೇರೆ ಕಡೆನೂ ಸಿಗುತ್ತಾ?
ಅಲ್ಲಿ
ಮಹಿಳಾ ಸಂಘ ಮತ್ತು ಒಕ್ಕಲಿಗರ
ಹೌದಾ?
ಒ ಪಿ ಡಿ ಇದೆ ಎನ್ ಆರ್ ಪುರದಲ್ಲಿ.
ಸಂಘಕ್ಕೆ ನಮ್ಮ ಮನವಿ ಏನಂದ್ರೆ,
ಏನಾಪುರದಲ್ಲಿ?
ಹಾ, ಟ್ಯೂಸ್ಡೇ ಮತ್ತೆ ಸ್ಯಾಟರ್ಡೆ ಬರ್ತಾರೆ,
ಇಲ್ಲಿರುವಂತಹ ಮಕ್ಕಳನ್ನ ಇಲ್ಲಿನ ಕಾಲೇಜಿಗೆ
ಹಾಂ
ಬೇಕಿದ್ರೆ ಅಲ್ಲಿಗೆ ಕಳ್ಸಿಕೊಡ್ತೇವೆ.
ಸೇರಿಸಬೇಕು. ಹೊರಗಡೆ ಶಿವಮೊಗ್ಗ, ಕಾರ್ಕಳ ಮತ್ತೆ
ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ
ಹಾಂ,
ಇತರೆ ಊರುಗಳಿಗೆ ಹೋಗೋದಕ್ಕೆ ಬದಲಾಗಿ ನಮ್ಮಲ್ಲೇ ಇರುವಂತಹ ಕೋರ್ಸ್ಗಳನ್ನ ತಗೋಬೇಕು.
ಇಲ್ಲಿ ಎನ್ ಆರ್ ಪುರದಲ್ಲಿ. ಅಲ್ಲಿ ಬಂದು ನೀವು ನೋಡ್ಸ್ಕೊಬೋದು. ಆಯ್ ಆಯುಷ್ ಕೇಂದ್ರಕ್ಕೆ ಬಂದರೆ ಮಾತ್ರ ಸಿಗುತ್ತೆ.
ಮತ್ತೆ ಕಡಿಮೆ ಶುಲ್ಕ ಮತ್ತೆ ಅನೇಕ ರೀತಿಯ ಸೌಲಭ್ಯಗಳು, ಸರ್ಕಾರಿ ಸೌಲಭ್ಯಗಳು ನಿಮಗೆ ದೊರೀತವೆ.
ಗ ಮಾಮೂಲಿ ಇದಕ್ಕೆ ಅಲೋಪತಿ ಹಾಸ್ಪಿಟ್ಲ್ಗೆ ಹೋದರೆ ಸಿಗಲ್ಲ.
ಸಿಗಲ್ಲ. ಏನು ಟೈಮಿಂಗ್ಸ್ ಇದೆ ಅಲ್ಲಿ?
ವ್ಯವಸ್ಥಿತವಾದ ಗ್ರಂಥಾಲಯ ಇದೆ, ಕ್ರೀಡಾಂಗಣ ಇದೆ, ಅನೇಕ
ಟೈಮಿಂಗ್ಸ್ ವಾರದಲ್ಲಿ ಎರಡು ದಿನ,
ಹಾಂ,
ವೇದಿಕೆಗಳಿದ್ದಾವೆ, ನುರಿತ ಬೋಧಕರಿದ್ದಾರೆ, ಡಾಕ್ಟರೇಟ್
ಹಾ, ಎನ್ ಆರ್ ಪುರದಲ್ಲಿ ವಾರದಲ್ಲಿ ಎರಡು ದಿನ, ಟ್ಯೂಸ್ಡೇ ಮತ್ತೆ ಸ್ಯಾಟರ್ಡೆ.
ಟೈಮಿಂಗ್ಸು?
ಪಡ್ಕೊಂಡಿರುವಂತಹ ಬೋಧಕರಿದ್ದಾರೆ, ರಿಸರ್ಚ್ ಮಾಡಿರುವಂತಹ ಬೋಧಕರಿದ್ದಾರೆ.
ಟೆನ್ ಇಂದ ಸಿಕ್ಸ್, ಫೈವ್ ತರ್ಟಿ ಸಿಕ್ಸ್.
ಇಲ್ಲಿ ಬಹಳ
ಬೆಳಗ್ಗೆ
ಅದು ಯಾವ ಯಾವ ಕಾಂಪ್ಲೆಕ್ಸ್ ಅಲ್ಲಿ
ವ್ಯವಸ್ಥಿತವಾದಂತಹ
ಹತ್ತರಿಂದ ಸಾಯಂಕಾಲ ಆರು ಗಂಟೆ.
ಇರುದು? ಯಾವ complex?
ಬೋಧನೆ ಸಿಗೋದ್ರ ಜೊತೆಗೆ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಬೇಕಾಗಿರುವಂತಹ ಎಲ್ಲಾ ಸೌಲಭ್ಯಗಳು ಇಲ್ಲೇ ಎನ್ ಆರ್ ಪುರದಲ್ಲಿ.
Nagu complex. Nagu complex, Shivamogga circle Nagu complex ಅಲ್ಲಿ ಇದೆ ಒ ಪಿ ಡಿ ಮತ್ತೆ ಸ್ಯಾಟರ್ಡೆ.
ನೀವು ನಿಮ್ಮ ಮಕ್ಕಳನ್ನ, ನಿಮ್ಮ ಮೊಮ್ಮಕ್ಕಳನ್ನ, ನಿಮ್ಮ ಅಕ್ಕನ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ.
ಓಕೆ ಮೇಡಮ್.
ಅವರ ಬಯಕೆನೂ ಅದೇನೆ, ಮಕ್ಕಳು ಹೊರಗಡೆ ಹೋಗ್ಬಾರ್ದು, ಇಲ್ಲೇ ಓದ್ಬೇಕು.
ಮೇಡಮ್, ಇದೆಲ್ಲ ಹೋಮ್ ಮೇಡಾ?
ಇಲ್ಲಿ ಎಲ್ಲಾ ರೀತಿಯ ವ್ಯವಸ್ಥೆ ಇದೆ.
ಎಲ್ಲ ಹೋಮ್ ಮೇಡಾ?
ಮತ್ತೆ ಸಿ ಡಿ ಸಿ ಸದಸ್ಯರು ಕೂಡ ಯಾವಾಗ್ಲೂ ಈ ಕಾಲೇಜಿನ ಅಭಿವೃದ್ಧಿಗೆ ಆ ಗಮನ ಕೊಡ್ತಾ ಇರ್ತಾರೆ.
ನಿಮ್ದೇನಾದ್ರು ಶಾಪ್ ಇದೆಯಾ ಮೇಡಮ್?
ಹಾಗಾಗಿ ನನ್ನ ಮತ್ತು ನಮ್ಮ ಉಪನ್ಯಾಸಕ ತಂಡದ ಮನವಿ ಏನಂದ್ರೆ, ಈ ಶಾಶ್ವತಿ ಮಹಿಳಾ ಸಂಘ ಮತ್ತು ಒಕ್ಕಲಿಗರ ಸಂಘಕ್ಕೆ ನಮ್ಮ ಮನವಿ.
ಕೊಪ್ಪದಲ್ಲಿ ಇದೆಯಾ? ಏನಂತ ಹೆಸರಿದೆ? ಹಾಂ, ಓಕೆ. ಇದು ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ಹಿಂದೆಲ್ಲಿ ಇದೆಯಲ್ಲ, ಅದೇ ಅಲ್ಲ?
ಮತ್ತೆ ಇಲ್ಲಿ ಬಂದಿರ್ತಕ್ಕಂಥ ಸುಮಾರು ಸರಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಇಲ್ಲಿ ಪತ್ರಕರ್ತರಿದ್ದಾರೆ, ಮತ್ತೆ ಇಲ್ಲಿ ರಾಜೇಂದ್ರ ಅವರು ನಮ್ಮ ಸ್ನೇಹಿತರು ಆ, ಇದ್ದಾರೆ. ಅವರು ಸಹ ಯಾವಾಗಲೂ ನಮ್ಗೆ ಸಹಕಾರವನ್ನ ಕೊಡ್ತಾ ಇರ್ತಾರೆ.
ಹ್ಯಾಂಡ್ ಮೇಡ ಮೇಡಮ್ ಇದೆಲ್ಲ?
ಹಾಗೇನೆ ಎಲ್ಲರಲ್ಲೂ ಮನವಿ ನಮ್ದು ಏನಪ್ಪಾ ಅಂದ್ರೆ, ಇಲ್ಲಿ ಓದುವಂತ ಮಕ್ಕಳು, ಸುತ್ತಮುತ್ತಲು ಇರುವಂತ ಮಕ್ಕಳು ಪದವಿಗೆ ಇಲ್ಲೇ ಸೇರ್ಬೇಕು, ದೂರದ ಊರಿಗೆ ಹೋಗೋದು ಬೇಡ.
ಇದು ಹ್ಯಾಂಡ್ ಮೇಡಾ?
ನೀವೇ ಮಾಡೋದಾ ಮೇಡಮ್ ಇದು?
ಎಲ್ಲರಿಗೂ.
ಎಲ್ಲ ಹೋಮ್ ಮೇಡ್ ಅಲ್ಲ?
ನಾವು A L N Rao Ayurvedic medical college ಕಡೆಯಿಂದ. ನಮ್ಮಲ್ಲಿ ಆರೋಗ್ಯಕರವಾದ ಕೈ ರುಚಿ ಸಿಗುತ್ತೆ. ನಮ್ಮ ಮೆನು ಬಂದ್ಬಿಟ್ಟು ಬಿಸಿಬೇಳೆಬಾತ್, ಕರ್ಡ್ ರೈಸ್, ಮೂಂಗ್ ದಾಲ್ ಸಲಾಡ್ ಮತ್ತು ಕಾಶಿ ಹಲ್ವಾ, ಮಸಾಲ ಮಜ್ಜಿಗೆ, ಗುಲ್ಕಂಡ್ ಬೀಡಾನು ಸಿಗುತ್ತೆ. ದಯವಿಟ್ಟು ಬಂದು ಒಂದ್ಸತಿ ನಿಮ್ಮ ಆರೋಗ್ಯದ.
ಎಲ್ಲರಿಗೂ ನಮಸ್ಕಾರ.
ಒಂದು ವರ್ಷಕ್ಕೆ ಬರುತ್ತೆ ಇದು? ನಮ್ಮ ಸೂಪರ್ ಹಲಸು.
ಅಷ್ಟು ಅದರಲ್ಲಿ ಕಾಯಿ ಬಂದಿದೆ ಈಗ ಅಷ್ಟು.
ಯಾವ್ದು ಹೇಳಿ?
ಇದೇ ಜಾತಿ.
ಇದೇ ಜಾತಿನಾ? ಇದು ಎಷ್ಟು ಟೈಮ್ ಬೇಕಾಗುತ್ತೆ?
ಮೂರು ವರ್ಷ.
ಇದು ಮೂರು ವರ್ಷನಾ? ಹೆಸರು ಹೆಂಗಿದೆ? ದೆಂಗ್ ಸೂರ್ಯಜ.
ಮೈಸೂರು.
ಡೆಂಗ್. ಇದೆಲ್ಲ ಯಾವ ಕಡೆ ಇದು?
ಇದು ಮಲೇಷ್ಯಾ.
ಮಲೇಷಿಯನಾ ಇದು?
ಇದು ವಿಯೆಟ್ನಾಂ, ಇದು ಕಾಂಬೋಡಿಯಾ.
ಓಕೆ, ಇವೆಲ್ಲ ಹೊರಗಡೆದಾ?
ಗಮ್ಲೆಸ್ ನಮ್ಮದು.
ಕಮ್ಲೆಸ್ ಅಂದರೆ ಅಂಟಂಟಿರಲ್ಲ ಅಂತನಾ? ಇದು ಹೆಂಗೆ ಇಯರು? ಮೂರು ವರ್ಷ ಇವೆಲ್ಲವು. ಇದೊಂದು ಬಿಟ್ಟು ಮತ್ತೆ ಇದೆಲ್ಲ ಮೂರು ವರ್ಷನೇ. ಇದು ಮಾಮೂಲಿ ಏನಲ್ಲ, ನಮ್ಮೂರ ಕಡೆದು ಇದು. ಬಿಟ್ಟಿದೆ ಇದ್ರ ಕಾಣ್ತಾನಿಲ್ಲ ಮರ ಹಲ್ಸಿನ್ಕಾಯಿ ಇದ್ರೊಳಗೆ. ನಮ್ಮೂರು ಜನ ಎಲ್ಲ ತಗೊಳಕ್ಕೆ ಮುಗಿ ಬಿತ್ತೀರ. ಎಂತ ರೆಡ್ ಜಾಮ್ ಅಂದ್ರೆ ಇದು? ಏರಂಟಾರದ ಇದು ಗ್ರೀನ್ ಜಾಮ್ ಅಂತೆ. ತೈವಾನ್ ಪಿಂಕ್ ಪೇರ್ಲೆಕಾಯಿ. ಬಸ್ ಇದೇನಿದು? ಏನ್ ಗಿಡ ಇದು? ಓಕೆ, ಅಡಿಗಡೆ ಹಾಕಿದಾರಾ?
ಸ್ವೀಟ್ ಸಂಟಲ್ಲ.
ಹೆಸರೇ ಕೇಳಿಲ್ಲ ನಾವು. ಕಾಲಪತಿ ಚಿಕ್ಕು.
ಬಂದಿದ್ದೀರಲ್ಲ, ಹೂವು ಆಗ್ಬಿಡುತ್ತೆ.
ವರ್ಷದಲ್ಲಿ ಮೂರು ಸಲನಾ? ವರ್ಷ ಹಾಂ,
ಉಪ್ಪಿನಕಾಯಿ.
ಏನು ರೇಟ್ ಇದು? ಮುನ್ನೂರೈವತ್ತು ರೂಪಾಯಿ ಒಂದು ಗಿಡನ.
ಚೆನ್ನಾಗಿ.
ಇದು ಎತ್ಕೊಂಡು ಹೋಗೋಣ.
ಯಾವ್ದು ಇದನ್ನ? ಇದು ಹಣ್ಣಾಗಲ್ಲ ಇದು.
ಹಾಂ, ಹಣ್ಣಾಗಲ್ಲ.
ಉಪ್ಪಿನಕಾಯಿ ಉಪ್ಪಿನಕಾಯಿ.
ಬರೀ ಕಾಯಿನ ಮಾತ್ರನಾ?
ಇದೇ ಥರ ಉಪ್ಪಿನಕಾಯಿ ಮಾತ್ರ. ಇದು ಉಪ್ಪಿನಕಾಯಿ ಮಾತ್ರ ಅಲ್ವಾ?
ಹಣ್ಣಾಗಲ್ಲ ಇದು, ಹಣ್ಣಾಗಲ್ಲ. ಆಮೇಲೆ ನನ್ನೇ ಉಪ್ಪಿನಕಾಯಿ ಮಾಡ್ತಾರೆ ಮನೇಲಿ.
ಸರ್ವ ಋತು.
ಕಲಪಡಿ ಮ್ಯಾಂಗೋ.
ಇದು ಚೆನ್ನಾಗಿದೆ.
Miyazaki mango. ಏಯ್, ಕಲರೇ ಚೇಂಜ್ ಇದೆ, ಪಿಂಕ್ ಇದೆ.
ಮಿಯಾಜ.
ನಮ್ ಡಾಕ್ ಮ್ಯಾಂಗೋ. ಎಂತ ಹೆಸರು ಗುರು.
ಕೆಟ್ಮಾನು ಎಲ್ಲ ಇದು.
ಈಗ ಏನು ಅನುಭವ ಹೇಳ್ತೀಯ ಗಿಡದ ಬಗ್ಗೆ?
Katimon all season mango.
ಕಾಟಿಮಾನ್ All season mango ಇದು ಹಣ್ಣಾಗುತ್ತೆ.
Okay, ಇದಾಗ್ಬೋದೇನೋ ಅಲ್ಲ? ಆಗುತ್ತಾ?
ಹಲೋ,
ಇದು ಹಣ್ಣಾಗುತ್ತಾ? ಇದು ಹಣ್ಣಾಗುತ್ತಾ? ಇದು ಆಲ್ ಸೀಸನಾ?
ಅದು ಆಲ್ ಸೀಸನ್ ಮ್ಯಾಂಗೋ ಅಂತಿದೆ.
ಬರ್ತಿದೆ. ಹೌದಾ? ಹಣ್ಣಾಗುತ್ತಾ? ಎಷ್ಟಿತ್ತು ಪ್ರೈಸ್? ಎಷ್ಟು?
ಮತ್ತೆ ನಾನು ನಾನು ಇಲ್ಲೇ ಒಂದು ಹತ್ತು ನಿಮಿಷ ಇದ್ದರೆ ವ್ಯಾಪಾರ ಮಾಡ್ಕೊಂತೀನಿ.
ಸೇಮಾ ಮುನ್ನೂರೈವತ್ತಾ? ಸುವರ್ಣ ರೇಖಾ ಮ್ಯಾಂಗೋ,
ಅದ್ಯಾವುದು ಹೊಸ್ತಾರ
ವಸ್ತಾರ ಮ್ಯಾಂಗೋ. ಎಲ್ಲ ಏನೇನು ತಳಿ ನಮ್ಮ ಮರ ಇವೆಲ್ಲ ಇದಾವೆ ಅಂತಾನೆ ಗೊತ್ತಿರಲಿಲ್ಲ.
ಈಗ ಹೆಸರು ಕೇಳ್ತಾ ಇದ್ದೀನಿ.
ನಾನು ಅಷ್ಟೇ. ಬನಾನ ಬಾಳೆಹಣ್ಣು ಮ್ಯಾಂಗೋ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇಲ್ಲಿ ನೋಡ್ರು ಇಲ್ಲಿ
ಬನಾನಾ ಮ್ಯಾಂಗೋ ನೋಡಿದ್ದೀರಾ?
ಬಿಟ್ಟಿತ್ತ ಬಾಳೆಹಣ್ಣು? ಇಲ್ಲ.
ಬರೀ ಇಂಥದೆಯಾ?
ಲವ್ ಮಚ್ಚಿ.
ಎಂತ ಇದು? ರಂಬುಟಾನ್.
ಬನಾನಾ ಮ್ಯಾಂಗೋ ಅಂತ
ಇದೆಂತ ಇದು? ರಂಬುಟಾನ್ ರನ್ ಗ್ರೀನ್ ಅಂದ್ರೆ ಏನಿದು? ಇದೆಂತ ಗಿಡ ಆಯ್ತು?
ಏನು ಗಿಡ ಇದು? ಮೈಸೂರಿನಲ್ಲಿ.
ಇದು ಹೈಟ್ ಆಗುತ್ತಾ? ಅಂದ್ರೆ ಮರದ ಥರ ಆಗುತ್ತಾ ಇಲ್ಲ ಮೀಡಿಯಂ ಹೈಟ್ ಬರುತ್ತೆ?
ಅದು ನೋಡಿ
ಧಾರೆ ಹುಳಿ ಹೊರಟು ನೋಡಿ, ನೆನಪಿದೆ. ಕೈಯ ಕೈಯ ಇರುತ್ತಲ್ಲ ಸ್ವಲ್ಪ.
ನೋಡಿ ಹಿಂಗಿದೆ ನೋಡಿ, ಸೀಡ್ಲೆಸ್ಸು.
ಅದು ಬಾಡೆ ಹೋಗಿದೆಯಲ್ಲ.
ಹ್ಞೂ ಇದು ಸೀ ಸೀಡ್ಲೆಸ್ ನಿಂಬೆ,
ಬೀಜರಹಿತ, ಬೀಜರಹಿತ ನಿಂಬೆ.
ಸೀಡ್ಲೆಸ್ ನಿಂಬೆ ನೋಡಿ.
ಬೀಜ ಇಲ್ಲ ಅದಕ್ಕೆ.
ಹಾಂ ಹಾಂ ಸೀಡ್ಲೆಸ್. ಇದು ಬಾಂಬೆನಲ್ಲಿ ಚೆನ್ನಾಗಿರುತ್ತೆ.
ನಲ್ಲಿಕಾಯಿ ಗಿಡನಾ?
ಇಲ್ಲಿ ಬಾಂಬೆನಲ್ಲಿ ಅದೇ ಒಂಥರ ಸ್ವೀಟ್ ಸ್ವೀಟ್ ಇರುತ್ತೆ, ಕಜ್ಜಿ ಟೈಪ್.
ಕಜ್ಜಿ ಕಜ್ಜಿ ಟೈಪ್ ಬರುತ್ತಲ್ಲ. ಹಾಂ, ಆ ರೌಂಡು ಚೆನ್ನಾಗಿರುತ್ತೆ, ಭಾರಿ ಕಹಿ ಆದ್ರೆ ಅದಲ್ಲ. ರೋಲಿನ ಫ್ರೂಟು, ಜಂಬುಳಿ, ಎಂತದ ಬಿಂಬುಳಿ, ಕೊಡಂಪುಲಿ. ಓಕೆ ಓಕೆ ಓಕೆ, ಸಣ್ಣಗೆ ಇಷ್ಟ ಅಂದಿರ್ಲೆ.
ಎಲ್ಲದರಲ್ಲೂ ಬಂದಿದ್ದಾವೆ,
ಅಲಹಾಬಾದ್ ಪೇರ್ಲೆ,
ಅದರಲ್ಲೂ ಬಂದಿದೆ, ಅದರಲ್ಲೂ ಬಂದಿದೆ.
ಬೀಟ್ರೂಟ್ ಬೀಟ್ರೂಟು ಬೀಟ್ರೂಟ್ ಪೇರ್ಲೆ ಮಿಕ್ಸು,
ಅಣ್ಣ ಸ್ವಲ್ಪ ಚೆನ್ನಾಗಿ ಸ್ಟ್ರಾಂಗ್ ಇರೋದು ಕೊಡೋಣ. ಜರ್ನಿ ಮಾಡ್ಬೇಕು ಅಂದ್ವಲ್ಲ,
ರಂಬುಟಾನು ಅಲ್ಲೇ ಐತಲ್ಲ. ಇದೆಂತ ಮ್ಯಾಂಗೋಸ್ ಟಿನ್ನು, ಸ್ಟ್ರಾಬೆರಿ ರೆಡ್ ಗುವಾವ. ಅದು ಎಲ್ಲ ಪೇರ್ಲೇನೆ ಇವು, ಎಲ್ಲ ಪೇರ್ಲೇನೆ.
ಓಕೆ, ಬೇ ಹಾಂ,
ಕೊಡೋದಿದ್ರೆ ಫೋಟೋ ಕಳಿಸಿ ಹೇಳ್ತೀನಿ. ವಾಚಸ್ಗಳೆಲ್ಲ ಇದ್ರೆ ತಗೊಳ್ತೀವಿ.
ಸ್ಯಾರಿನೂ ತಗೊಂತೀರಾ?
ಜರಿ ಸೀರೆ ತಗೊಳ್ತೀವಿ.
ಏನು ಪ್ರೈಸ್ ಇದೆ ಅಂತೀರಾ?
ಜರಿ ಮೇಲೆ ಡಿಪೆಂಡೆಡ್ ಆಗುತ್ತೆ. ಒಂದೊಂದು ಸೀರೆಗೆ ಹಾ ಪ್ಯೂರಿಟಿ ಚೆಕ್ ಮಾಡಿ ಒಂದೊಂದು ಸೀರೆಗೆ ಒಂದು ಏನಾದ್ರು ಇದೆ ಅಂದ್ರೆ ಮನೆಗೆ ಬಂದು ತಗೊಳ್ತೀವಿ.
ಅದು ನೋಡಿ ಹೇಗಿದೆ ಅಂತ ಹೇಳಿ. ಹೋಗ್ತೀರಾ ಜಾಸ್ತಿ ಇದ್ರೆ ತಗೊಂತೀರಾ?
ಹೌದು.
ಮುಚ್ಚಿ ಕಾರ್ಡ್. ಚಿಕ್ಕಮಗಳೂರು ಇರೋದಾ?
ಕಟ್ಟಾಗಲ್ಲ. ಇದು ನೀರಲ್ಲಾಗಲಿ ಎಣ್ಣೆಲ್ಲಾಗಲಿ ಬಿದ್ದರೂ ಹಾಳಾಗಲ್ಲ ಸರ್. ನೀರಲ್ಲಿ ಬೀಳಲಿ ಎಣ್ಣೆಲಿ ಬೀಳಲಿ ಯಾವ ಕಾರಣಕ್ಕೂ ಹಾಳಾಗಲ್ಲ. ಮತ್ತು ಇದು ಗ್ಯಾಸ್ ಹಚ್ಬೋದು, ಸ್ಟೋವ್ ಹಚ್ಬೋದು, ಆಮೇಲೆ ಕುಕ್ಕರ್ ಗ್ಯಾಸ್ಗೆ, ಕಟ್ಟಿಗೆ ಒಲೆಗೆ ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ ಇದು. ಮತ್ತು ಅದು ಒನ್ ಟೈಮ್ ನೀವು ಚಾರ್ಜ್ ಮಾಡಿದ್ರೆ ಫಿಫ್ಟೀನ್ ಡೇಸ್ ಯೂಸ್ ಮಾಡ್ತೀರಾ.
ಎಷ್ಟು ತನಕ ಇರುತ್ತೆ ಚಾರ್ಜು? ಫಿಫ್ಟೀನ್ ಡೇಸ್ ಯೂಸ್ ಮಾಡ್ಬೋದಾ?
ಫಿಫ್ಟೀನ್ ಡೇಸ್ ಒನ್ ಟೈಮ್ full charge ಆಯ್ತು ಅಂದರೆ ಫಿಫ್ಟೀನ್ ಡೇಸ್ ಯೂಸ್ ಮಾಡ್ತೀರಾ.
Water proof.
ಹಾಂ ಸರ್, ವಾಟರ್ ಪ್ರೂಫ್ ಇದಕ್ಕೆ ಪ್ರತಿಯೊಂದಕ್ಕೂ ಯೂಸ್ ಇದೆ.
ಓಕೆ, ಎಲ್ಲ ಬರೀ ಬಟ್ಟೆ ಗಿಟ್ಟೆಗಳು ಇನ್ನಲ್ಲ. ಹ್ಞೂ, ದುಡ್ಡು ತಂದಿಯಲ್ಲ?
ನೀವೇ ಕೊಡ್ತೀರಾ ದುಡ್ಡು?
ಈಗ ತೋಟದಿಂದ ಕಾಯಿ ತರ್ತಿರಲ್ಲ, ಅದು ಒಂದು ಗುಂಡಿ ಮಾಡ್ತೀವಿ. ಈಗ ಎಕ್ಸಾಂಪಲ್ ಯಾವ ಥರ ಹೇಳ್ಬೇಕು ಅಂದ್ರೆ, ಈಗ ಅಕ್ಕಿ ಮಿಲ್ ನೋಡಿದಿರಲ್ಲ, ಭತ್ತ ಮಾಡ್ಸ್ಕೊಂಬರ್ತಿರಲ್ಲ, ಆ ಟೈಪಲ್ಲಿ ಆ ಟೈಪಲ್ಲಿ ಗುಂಡಿ ಇರುತ್ತೆ.
ಹಾಂ,
ಟೆನ್ ಬೈ ಟೆನ್ ಆಳ ಬಂದು ಫೈವ್ ಫೈವ್ ಫೀಟ್ ಇರುತ್ತೆ. ಅಲ್ಲಿ ಬಂದು ನೀವು ಕಾಯಿನ ಅನ್ಲೋಡ್ ಮಾಡಿದ್ರೆ ಈ ಕನ್ವೇರ್ ಕೂರಿಸ್ತೀವಿ ಅಲ್ಲಿ ಗುಂಡಿಗೆ. ಇದೇನು ಮಾಡುತ್ತೆ, ಸೀದಾ ಮಿಷಿನ್ ತಂದು ಲಿಫ್ಟ್ ಮಾಡುತ್ತೆ.
ಓಕೆ, ಇದಲ್ಲ, ಇದೇನು ಪ್ರೈಸ್ ಬರುತ್ತೆ ಇದು?
ಹಾಂ, ಇದು ಇದು ನಿಮಗೆ ಎಂಬತ್ತೈದು ಸಾವಿರ ಆಗುತ್ತೆ ಸರ್.
ಇದು
ಇದು ನಿಮಗೆ ಎರಡು ಥರ ಇದೆ ಅದರಲ್ಲಿ. ಫಿಫ್ಟೀನ್ ಫೀಟ್ ಒಂದಿದೆ, ಏಯ್ಟೀನ್ ಫೀಟ್ ಇದೆ ಇದರಲ್ಲಿ ಬೆಲ್ಟ್ ಟೈಪಲ್ಲೇ.
ಹ್ಞೂ,
ಫಿಫ್ಟೀನ್ ಫೀಟ್ ಬಂದು ನಿಮಗೆ ಎಪ್ಪತ್ತು ಸಾವಿರ ಆಗುತ್ತೆ. ಏಯ್ಟಿ ಏಯ್ಟೀನ್ ಫೀಟ್ ಬಂದು ನಿಮಗೆ ಎಂಬತ್ನಾಲ್ಕು ಸಾವಿರ ಆಗುತ್ತೆ.
ಓಕೆ, ಇದು ಇದಕ್ಕೆ ಕನೆಕ್ಟ್ ಮಾಡೋದಾ?
ಹಾಂ, ಇದಕ್ಕೆ ಇದಕ್ಕೆ ಕನೆಕ್ಟ್ ಮಾಡಿ. ಏನು ಗೊತ್ತಾ, ಇಲ್ಲಿ ಸಿಪ್ಪೆ ಬಂದು ಬೀಳುತ್ತಲ್ಲ, ಇಲ್ಲಿ ಕೂರಿಸಿದ್ರೆ ಸರ್ ನಿಮ್ಗೆ ಯಾವ ಕಡೆ ಬೇಕೋ ಆ ಕಡೆ.
ಹಾಂ, ಆ ಸಿಪ್ಪೆ ಹ್ಞೂ ಟ್ಯಾಕ್ಟ್ರಿಗೆಲ್ಲ ಏನೋ ಲೋಡ್ ಮಾಡಿ
ನೀವು ಟ್ರ್ಯಾಕ್ಟರ್ ಆಯಿತು, ಟಿಲ್ಲರ್ ಆಯಿತು, ಏನು ಯೂಸ್ತೀರೋ ಅಲ್ಲಿ ಹೋಗಿ ಅನ್ಲೋಡ್ ಆಗುತ್ತೆ.
ಇಲ್ಲಿರೋ ಮಿಷಿನ್ ಐತಲ್ಲ.
ಹಾಂ, ಇಲ್ಲಿ ಏನಿದೆಯಲ್ಲ ಸ್ಕ್ರೂ ಮಾದರಿ ಅಂದರೆ ಇದೆ ಇದೇ ಥರ ಮಿಷಿನ್.
ಹ್ಞೂ, ಇವೆಲ್ಲ ಟೂ ಬೆಲ್ಟು.
ಹಾಂ, ಫೋರ್ ಬೆಲ್ಟು
ಇದು ಸ್ಕ್ರೂ ಮಾದರಿ, ಇದು ವೈಬ್ರೇಟರ್ ಮಾದರಿ, ಡಬಲ್ ವೈಬ್ರೇಟರ್ ಹಿಂಗ್
ಹ್ಞೂ,
ಡಬಲ್ ವೈಬ್ರೇಟರ್ ಅಂದ್ರಲ್ಲ ಅದು ಇದು.
ಬರುತ್ತೆ.
ಓಕೆ, ಇದು ಡಬಲ್ ವೈಬ್ರೇಟರ್ದಾ?
ಹಾಂ, ಡಬಲ್ ವೈಬ್ರೇಟರ್
ಇದಕ್ಕೂ ಅದಕ್ಕೆ ಏನು ಡಿಫ್ರೆನ್ಸ್ ಇದೆ ಕಾಸ್ಟು?
ಸೇಮ್ ಒಂದು ಹತ್ತು ಹತ್ತು ಸಾವಿರ ಡಿಫ್ರೆನ್ಸ್ ಇದೆ.
ಹತ್ತು ಸಾವಿರ ಡಿಫ್ರೆನ್ಸ್ ಇದೆಯಾ?
ಸ್ಕ್ರೂಗಿಂತ ಡಬಲ್ ವೈಬ್ರೇಟರ್ ಹತ್ತು ಸಾವಿರ ಡಿಫ್ರೆನ್ಸ್ ಬರುತ್ತೆ, ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಹಾಂ,
ಓಕೆ, ಬೇರೆ ಏನೇನು ಇದು ಮಾಡ್ತೀರಾ ಇದನ್ನು ಬಿಟ್ಟರೆ? ಇವಿಷ್ಟನ್ನು ಬಿಟ್ಟರೆ ಇದ್ರೊಳಗಿರೋ
ಅಡಿಕೆ ಬೇಯಿಸೋ ಒಲೆ
ಅಡಿಕೆ ಬೇಸ ಅಂಡೆ ಇದೆ, ಅಂಡೆ ಇದೆ.
ಅಂಡೆ ಇದೆಯಾ?
ಒಲೆ ಒಲೆನೂ ನಾವೇ ಕಟ್ತೀವಿ, ನಾವೇ ಕಟ್ತೀವಿ.
ನೀವೇ ಕಟ್ಕೊಡ್ತೀರಾ?
ನಮ್ಮದು ಅಸ್ತ್ರ ಮಾದರಿಯಲ್ಲಿ ಒಲೆ ಕಟ್ತೀವಿ. ವಸ್ತ್ರ ಮಾ ಇದು ಅಡಿಕೆ ಡ್ರೈಯರ್, ಆದರೆ ಆಲೋ ಬ್ಲಾಕ್ ಡ್ರೈಯರ್ ಇದು.
ಇದು ಅಡಿಕೆ ಡ್ರೈಯರಾ?
ಸೌದೆಯಿಂದ ಡ್ರೈ ಮಾಡುವಂಥದ್ದು ಅಡಿಕೆನ. ಎಲೆಕ್ಟ್ರಿಕಲ್ ಡ್ರೈಯರು ಇದೆ, ಆಲೋ ಬ್ಲಾಕ್ ಡ್ರೈಯರ್ ಇದೆ. ಸೌದೆಯಿಂದ ಇದು ಮಾಡುವಂಥದ್ದು, ಒಣಗಿಸೋವಂಥದ್ದು.
ಇವೆಲ್ಲ ನೀವೇ ಫಿಟ್ ಮಾಡ್ಕೊಡ್ತೀರಾ ಬಂದೆಲ್ಲ?
ಸರ್, ಎಲ್ಲ ನಮ್ಮದೇ ಮ್ಯಾನುಫ್ಯಾಕ್ಚರ್.
ಮೆಟೀರಿಯಲ್ ಅವ್ರದ್ದಲ್ಲ?
ಮೆಟೀರಿಯಲ್ ಎಲ್ಲ ನಮ್ಮದು. ಒಲೆ ಮಾಡ್ತೀವಿ ಅಂತ ಅಂದ್ರೆ ನೀವು ಬಂದು ಮಣ್ಣು, ಇಟ್ಟಿಗೆ, ಸಿಮೆಂಟು, ಮಣ್ಣನ್ನು ಕಲಸಿಡ್ಬೇಕು, ಬೆಲ್ಲ ಮತ್ತೆ ಸುಣ್ಣ ಹಾಕಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಲೇಬರ್ ಬರ್ತಾರೆ, ಅಸ್ತ್ರ ಮಾದರಿಯಲ್ಲಿ ಒಲೆ ಕಟ್ತಾರೆ. ಅಸ್ತ್ರ ಮಾದರಿ ಅಂತ ಅಂದ್ರೆ ಕಡಿಮೆ ಊರಲ್ಲಿ ಜಾಸ್ತಿ ಒಣ ಬೇ ಬೇ ಬರೋ ಅಂಥದ್ದು.
ಬೆಂಕಿ, ಹಾಂ. ಏನು ಪ್ರೈಸ್ ಆಗುತ್ತೆ ಅದು?
ಅದು ನಿಮಗೆ ಡಬ್ಬದ ಮೇಲೆ ಲೆಕ್ಕ ಹೋಗುತ್ತೆ.
ಡಬಲ್.
ಅದು ವಿತ್ ಚೈನ್ ಪುಲಿ ಸಿಸ್ಟಮ್ ಇರುತ್ತೆ. ಈಗ ಇಪ್ಪತ್ತೆರಡು ಡಬ್ಬ, ಇಪ್ಪತ್ತೆರಡು ಡಬ್ಬ ಅಂದರೆ ಒಂದು ಕ್ವಿಂಟಲ್ ಒಣ ಅಡಿಕೆ ಡ್ರೈ ಆಗೋವಂಥದ್ದು.
ಓಕೆ,
ಏನು ಬೇಸ್ ಆಗ್ತಿರಲ್ಲ, ಅಡಿಕೆ ಡ್ರೈ ಆಗಿದ್ದಷ್ಟು ಒಂದು ಕ್ವಿಂಟಲ್ ಬರುತ್ತೆ ಇಪ್ಪತ್ತೆರಡು ಡಬ್ಬ ಅಂತ. ಮೂವತ್ತೈದು ಡಬ್ಬ ಅಂದರೆ ಎರಡು ಕ್ವಿಂಟಲ್. ಇನ್ನು ಐವತ್ತು ಡಬ್ಬದಿದೆ, ಅದು ಮೂರು ಕ್ವಿಂಟಲ್ ತನಕ ಒಣ ಅಡಿಕೆ ಬರುತ್ತೆ.
ಹೌದಾ?
ಹಾಂ,
Okay bro, thank you.
okay, thank you.